ಹಲೋ, ನಮಸ್ಕಾರ. ಮದುವೆಗೆ ಸಂಬಂಧಪಟ್ಟಂಥ ಸುಲಭವಾದ, ಸುರಕ್ಷಿತವಾದ, ವರನಿಗೆ ಕನ್ಯಾ, ಕನ್ಯಾಳಿಗೆ ವರ ಇಷ್ಟಪಡುವ ರೀತಿಯಲ್ಲಿ ಸುರಕ್ಷಿತವಾಗಿ ಮದುವೆಗೋಸ್ಕರ ಕಂಕಣ ಭಾಗ್ಯ ಬರಲು ಸುಲಭವಾದ ವಿಧಾನವನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ಸುರಕ್ಷಿತವಾಗಿ ಮದುವೆಯಾಗಿ ಹಾಯಾಗಿರಬಹುದು. ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೇರೆಯವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ. ತುಂಬ ಸುಲಭವಾದ ವಿಧಾನವನ್ನು ಹೇಳಿಕೊಡುತ್ತೇನೆ. ಕನ್ಯೆಯರ ಆಸೆ ಈಡೇರಲು ಗುರುವಾರದಂದು ವ್ರತವನ್ನು ಪ್ರಾರಂಭ ಮಾಡಬೇಕು. ಬಾಳೆ ಗಿಡಕ್ಕೆ ನಿಯಮಿತವಾಗಿ ಪೂಜೆ ಮಾಡಿದ್ದೇ ಆದಲ್ಲಿ, ವಿಧಿವತ್ತಾಗಿ ಪೂಜೆ ಮಾಡುವುದರಿಂದ ಯೋಗ್ಯವಾದ ವರನು ತಮಗೆ ಲಭಿಸುತ್ತದೆ. ಮದುವೆಯಾಗದೇ ಇರುವ ಕನ್ಯೆಯು ಮದುವೆಗಾಗಿ ಆಸೆ ಪಟ್ಟಿದ್ದೇ ಆದಲ್ಲಿ ಯಾವುದಾದರೂ ಸಂಬಂಧಿಕರ ಮದುವೆ ಮತ್ತು ಸ್ನೇಹಿತರ ಮದುವೆಯಾಗಿ ಹೋಗಿ ವರ ಮತ್ತು ವಧು ಇರ್ತಕ್ಕಂಥ ಜಾಗದಲ್ಲಿ ಹತ್ತಿರದಲ್ಲಿದ್ದು ಅವರಿಗೆ ಹಾಕುವ ಅಕ್ಷತೆಯನ್ನು ತಮ್ಮ ಮೇಲೆ ಬೀಳುವ ಹಾಗೆ ನಿಂತುಕೊಂಡು ಬಂದಿದ್ದೇ ಆದರೆ ಅಕ್ಷತೆಯಿಂದ ತಮಗೆ ಯೋಗ್ಯ ಪ್ರಾಪ್ತಿಯಾಗುತ್ತದೆ. ಮೂರನೇ ಪರಿಹಾರ ಅಂತ ಹೇಳಿದ್ರೆ ಗಿರಿಜಾ ಕಲ್ಯಾಣ ಮತ್ತು ಪಾರ್ವತಿ ಕಲ್ಯಾಣ. ಈ ವ್ರತಾಚರಣೆಯ ಒಂದು ಪುಸ್ತಕ ಸಿಗುತ್ತದೆ. ಇದನ್ನು ನಿಯಮಿತವಾಗಿ ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿದ್ದೇ ಆದರೆ, ಪಠಿಸಿದ್ದೇ ಆದರೆ ಯೋಗ್ಯವಾಗಿ ಶೀಘ್ರವಾಗಿ ತಮಗೆ ಕಲ್ಯಾಣ ಪ್ರಾಪ್ತಿಯಾಗುತ್ತದೆ. ನಾಲ್ಕನೇ ಅಭಿಪ್ರಾಯ ಅಂದರೆ ಗುರುವಾರದಂದು ಪುಷ್ಯ ನಕ್ಷತ್ರ ಇರಬೇಕು. ಶುಭಯೋಗ, ಶುಭಕರಣ, ಶುಭ ಮುಹೂರ್ತದಲ್ಲಿ ಬಾಳೆಯ ಗಿಡದ ಬೇರಿನ ಒಂದು ತುಂಡನ್ನು ತೆಗೆದುಕೊಂಡು ಬಂದು ಹಳದಿ ದಾರದಿಂದ, ಹಳದಿ ಬಟ್ಟೆಯನ್ನು ಸುತ್ತಿ ಅದಕ್ಕೆ ಹಳದಿ ದಾರವನ್ನು ಕಟ್ಟಿ ತಮ್ಮ ಕತ್ತಿನಲ್ಲಿ ಹಾಕಿಕೊಳ್ಳಬೇಕು. ಹಾಕಿಕೊಂಡದ ತಕ್ಷಣದಿಂದ ತಮಗೆ ಕಂಕಣ ಭಾಗ್ಯಕ್ಕೆ ಸಂಬಂಧಪಟ್ಟಂತಹ ದೋಷಗಳು ನಿವಾರಣೆಯಾಗಿ ಬೇಗ ತಮಗೆ ಕಂಕಣ ಭಾಗ್ಯ ಲಭಿಸುತ್ತದೆ. ಪ್ರಯತ್ನ ಪಡಿ. ಮದುವೆ ಸಂಬಂಧಪಟ್ಟಂಥ ವರ ಮತ್ತು ಕನ್ಯೆಯ ಫಿಕ್ಸ್ ಆಗಿ ಮದುವೆ ಆಲ್ರೆಡಿ ಆಗ್ತಾ ಇರುತ್ತಲ್ಲ, ಅಂಥವ್ರ ಮನೆಯಲ್ಲಿ ಮೆಹಂದಿ ಶಾಸ್ತ್ರ ಇರುತ್ತೆ. ಮೆಹಂದಿ ಶಾಸ್ತ್ರದಲ್ಲಿ ಭಾಗವಹಿಸಿ ಅಲ್ಲಿ ಮೆಹಂದಿಯನ್ನು ತಮಗೆ ಇಷ್ಟ ಪ್ರಕಾರ ಸ್ವಲ್ಪ ತೆಗೆದುಕೊಂಡು ಬಂದು ಅಂಗೈಯಲ್ಲಿ ಸವರಿಕೊಂಡು ಮುಹೂರ್ತ ನೋಡಿದ್ದೇ ಆದಲ್ಲಿ ತಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಈ ಪ್ರಕಾರ ಮಾಡಿದ್ದಾದಲ್ಲಿ ತಪ್ಪದೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ತಮ್ಮ ಅನಿಸಿಕೆ ಅಭಿಪ್ರಾಯಕ್ಕಾಗಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಬೇರೆಯವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.
Thank you.